ಕನಸಿನಕಟ್ಟೆ ಗ್ರಾಮದಲ್ಲಿರುವ ನೂರಾರು ವರ್ಷದ ಸ್ಮಶಾನ ಜಾಗವನ್ನು ಉಳಿಸಿಕೊಡಬೇಕು ಎಂದು ಭದ್ರಾವತಿ ತಾಲೂಕು ಹೊಳೆಹೊನ್ನೂರು ಹೋಬಳಿಯ ಕನಸಿನಕಟ್ಟೆ ಗ್ರಾಮಸ್ಥರು ಆಗ್ರಹಿಸಿದರು. ಗ್ರಾಮಸ್ಥರ ಪರವಾಗಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ರಾಜ್ಯಾಧ್ಯಕ್ಷ ಮಂಜುನಾಥ್ ಎಸ್, ಕನಸಿನಕಟ್ಟೆ ಗ್ರಾಮದಲ್ಲಿರುವ ಸ್ಮಶಾನ ಜಾಗವನ್ನು ಕೆಲವರು ನಕಲಿ ಖಾತೆಗಳನ್ನು ಮಾಡಿಕೊಂಡು ಅಲ್ಲಿ ಹೆಣ ಹೂಳಲು ಅಡ್ಡಪಡಿಸಿದ್ದಾರೆ. ಇಡೀ ಗ್ರಾಮಕ್ಕೆ ಇದೊಂದೇ ಸ್ಮಶಾನ ಜಾಗವಾಗಿದೆ. ನೂರಾರು ವರ್ಷಗಳಿಂದ ಇಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗ್ತಾ ಇದೆ. ಆದರೆ ಇತ್ತೀಚಿನ ಒಂದೆರಡು ವರ್ಷಗಳಿಂದ ಬಂಜಾರಗಟ್ಟೆ ಗ್ರಾಮದ ನಾಗರಾಜ್ ಎಂಬಾತ ಈ ಜಾಗವನ್ನು ನನ್ನದು ಎಂದು ಹೇಳಿ ಅಂತ್ಯ ಸಂಸ್ಕಾರ ಮಾಡಲು ಅಡ್ಡಿಪಡಿಸಿದ್ದಾರೆ ಎಂದು ದೂರಿದರು.
ರಮೇಶ್ ಅಣ್ಣವರೇ, ಅದೇ ರೀತಿ ಜಿಲ್ಲಾಧ್ಯಕ್ಷರಾದಂಥ ಉಣ್ತಕ್ಕಂಥ ಪದ್ಧತಿನ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿ ಇರ್ತಕ್ಕಂಥ ಹಿಂದೆ ಏನು ಶಾನ್ಭೋಗರು ಫೀಲ್ಡಲ್ಲಿ ಅವರಿಗೆ ಅಲರ್ಟ್ ಮಾಡ್ತಾರೆ. ಅವ್ರು ಯಾವುದೇ ರೀತಿ ಪೊಸಿಷನಲ್ಲಿ ಇರಲ್ಲ, ಆದರೂ ಸಹಿತ ಅವರಿಗೆ ಅಲರ್ಟ್ ಆಗಿ ಅವ್ರಿಗೆ ಸಾಗುವಳಿಯಾಗಿ ಅವ್ರಿಗೆ ಖಾತೆ ಆಗಿರುತ್ತೆ. ಅದು ಸರ್ಕಾರಿ ಪಡೆಯಾಗಿ ಮತ್ತೆ ವಜಾ ಆಗುತ್ತೆ. ವಜಾ ಆದಮೇಲೆ ಯಾರೋ ಮುಸ್ಲಿಮ್ಸು ಒಬ್ಬ ವ್ಯಕ್ತಿಗೆ ಅದನ್ನು ಖಾತೆ ಮಾಡ್ಕೊಂಡು ಅವ್ರೇನು ಮಾಡ್ತಾರೆ, ನಾಗರಾಜ್ ಅಂತ ಹೇಳಿ ಒಬ್ಬರು JDS ಮುಖಂಡರು ಅವರಿಗೆ ಕ್ರಯ ಖಾತೆನ ಮಾಡಿಕೊಡ್ತಾರೆ. ಕ್ರಯ ಖಾತೆ ಮಾಡಿಕೊಟ್ಟಾಗ ಆ JDS ಮುಖಂಡರು ಏನು ಮಾಡ್ತಾರೆ, ಯಾವುದೇ ರೀತಿ ಪೊಸಿಷನಲ್ಲಿ ಇಲ್ಲ. 2022ರಲ್ಲಿ ಅವರಿಗೆ ಕ್ರಯ ಖಾತೆ ಮಾಡಿಕೊಡ್ತಾರೆ ತಾಲೂಕು ಆಫೀಸಲ್ಲಿ. ಆದರೆ 2006-7ರಲ್ಲಿ ಮಾನ್ಯ ತಹಸೀಲ್ದಾರ್ ಅವರು ಉಪವಿಭಾಗಾಧಿಕಾರಿಗಳಿಗೆ ಲೆಟ್ರನ್ನು ಹಾಕಿರ್ತಾರೆ, ಏನು ಲಿಖಿತವಾಗಿ RIVA report ಪ್ರಕಾರವಾಗಿ ಯಾರು ಹಿಂದಿನಿಂದ ಪೊಸಿಷನಲ್ಲಿಲ್ಲ, ಅಲ್ಲಿ ಸ್ಮಶಾನ ಭೂಮಿ ಇದೆ, ಅಲ್ಲಿ ಯಾವುದೇ ರೀತಿ ವ್ಯವಸಾಯಕ್ಕೆ ಆಹಾರ ಇಲ್ಲ ಭೂಮಿ ಅಂತ ಹೇಳಿ RI ಮತ್ತು VA report ಕೊಟ್ಟಿರ್ತಾರೆ. ಯಾರಿಗೆ? ಉಪವಿಭಾಗಾಧಿಕಾರಿಗಳಿಗೆ. ನಾವು ಮೊನ್ನೆ ಕೂಡ ಏನು ಅಲ್ಲಿ ಗ್ರಾಮದ ಒಬ್ಬರು ಯುವಕ ಸತ್ತಾಗ ಅಲ್ಲಿ ಉಣ್ಲಿಕ್ಕೆ ಗುಂಡಿ ತೋಡ್ಕೊಂಡು ಕೆಲವು ಮಾಧ್ಯಮಗಳಲ್ಲೂ ಸಹಿತ ಅದು ಬಂದಿದೆ. ಗುಂಡಿ ತೋಡ್ಕೊಂಡಿದ್ರೆ ಅಲ್ಲಿ ಹೆಣ ಹಾಕ್ಲಿಕ್ಕೆ ಬಿಟ್ಟಿಲ್ಲ. ಹೆಣ ಹಾಕ್ಲಿಕ್ಕೆ ಬಿಡ್ದಲೇ ಆತ ಗುಂಡಿ ಒಳಗಿಳಿದು ಅಕ್ರಮವಾಗಿ ದೌರ್ಜನ್ಯ ಮಾಡಿ ಹೆಣ ಹಾಕ್ಬಾರ್ದು ಅಂತ ಹೇಳಿ, ಮಳೆ ಅಂದರೆ ಮಳೆ ಬರ್ತಿದೆ, ಆ ವಿಡಿಯೋ ಫುಟೇಜ್ ಎಲ್ಲ ಇದೆ, ಎಲ್ಲರಿಗೂ ಕಳಿಸ್ತೀವಿ. ಮಳೆ ಅಂದರೆ ಮಳೆ ಬರ್ತಿದೆ, ಹಾಕ್ಲಿಕ್ಕೆ ಬಿಡಲಿಲ್ಲ ಆತ. ಗುಂಡಿ ಒಳಗೆ ಇಳಿದು ರಂಪಾಟ ಮಾಡ್ತಿದ್ರು. ಆಮೇಲೆ ತಹಸೀಲ್ದಾರು ಹೊಳೆಹೊನ್ನೂರಲ್ಲಿ ಮೀಟಿಂಗ್ ಇತ್ತು ಅಂತೇಳಿ MLA ಅವರು ಶಾರದಾಪುರ ನಾಯಕು ಅವರೆಲ್ಲ ಅಲ್ಲಿ ಕೂತಿದ್ರು. ಆಮೇಲೆ ನಾವು ಕರೆದಾದ್ಮೇಲೆ ಬಂದಾದಮೇಲೆ, ಇಲ್ಲ ನೀವು ಮತ್ತೆ ಬೇರೆ ಕಡೆ ಮಾಡ್ಕೊಳ್ರಿ, ಅಲ್ಲಿಂದ ಇನ್ನೂ ಒಂದು 2 ಕಿಲೋಮೀಟ್ರ್ ದೂರ ಕೊಟ್ಟಿದ್ದೀವಿ, ಅಲ್ಲಿಗೆ ನೀವು ಸ್ಮಶಾನ ಮಾಡ್ಕೊಳ್ರಿ ಅಂತ. ಈ ಒಂದು ಊರಲ್ಲಿ ಸತ್ತಿದ್ದ ಹೆಣನ ಇನ್ನೊಂದು ಊರಿಗೆ ತಗೊಂಡು ಹೋಗಂಗಿಲ್ಲ, ಯಾಕೆಂದರೆ ಗ್ರಾಮದಲ್ಲಿ ಕೆಲವು ಪದ್ಧತಿಗಳಿರ್ತವೆ. ಈಗೇನು ಅಲ್ಲಿ ಏನು ಕಟ್ಟೆ ಜಮೀನು ಏನಿದೆ ಸರ್ವೆ ನಂಬರ್ 76(1ರಲ್ಲಿ ಆ ಜಮೀನೇ ಅಲ್ಲಿ ಸ್ಮಶಾನಕ್ಕೆ ಮೀಸಲಿಡಬೇಕು ಅನ್ನೋದು ಒಂದು ಅಜೆಂಡಾ. ಆಮೇಲೆ ಮುಖ್ಯವಾಗಿ ಏನು ಆತ ಪೊಸಿಷನಲ್ಲಿ ಇದ್ದಿದ್ರು ಅವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ ಅಧಿಕಾರಿಗಳು.
ಸ್ವಾಧೀನದಲ್ಲಿಲ್ಲ ಸರಿ, ಆದರೆ ಜಾಗದ ಮಾಲೀಕತ್ವ ಯಾರ್ದು?
ಹಾಂ ಸರ್, ಮಾಲೀಕತ್ವ ಇದೆ, ಕಟ್ಟೆ ಜಮೀನು ಅಂತ ಇದೆ ಸರ್.
ಸರ್ಕಾರದ.
ಹಾಂ.